ಈಗ ಸಾಲು ಸಾಲು ಪ್ರತಿಭಟನೆಗಳು ನಡೀತಾ ಇದ್ದಾವೆ, ಆದರೆ ಅವ್ರಿಗೆ ಯಾರಿಗೂ ಇನ್ನೂ ನ್ಯಾಯನೇ ಸಿಗ್ತಾ ಇಲ್ಲ ಸರ್. ಕಳೆದ ಕಬ್ಬು ಬೆಳೆಗಾರರು ಕಾರ್ಮಿಕರಿಗೆ ಅವರು ಕೂಡ ಇದನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ ಸರ್, ಲೇಬರ್ ಕಾರ್ಡ್ ಬೇಕಂತ ಹೇಳಿ.
ಇಲ್ಲ, ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಮ್ಮ ಈ ದೇಶದ ಸಂವಿಧಾನದಲ್ಲಿ ಎಲ್ಲರ ಹಕ್ಕಿದೆ. ಆಮೇಲೆ ಬೆಳಗಾಂ ಸೆಷನ್ನಲ್ಲಿ ಎಷ್ಟು ಜನ ಪ್ರತಿಭಟನೆ ಮಾಡ್ತಾರೆ ಅದ್ರ ಬಗ್ಗೆ ನನಗೆ ಗೌರವ ಇದೆ. ಆಮೇಲೆ ಎಲ್ಲ ಪ್ರತಿಭಟನೆಗೆ ಎಲ್ಲ ಇಲಾಖೆಯ ಮಿನಿಸ್ಟ್ರುಗಳು ಹೋಗ್ತಾ ಇದ್ದಾರೆ. ಎಲ್ಲ ಸರ್ಕಾರ ವತಿಯಿಂದ ಪ್ರತಿಯೊಬ್ಬ ಮಿನಿಸ್ಟ್ರು ಕೂಡ ಎಲ್ಲ ಯಾರ್ಯಾರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಯಾರ್ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಪ್ರತಿ ಕ್ಯಾಂಪಿಗೆ ಹೋಗ್ಬಿಟ್ಟು ಅವ್ರ ಅಹವಾಲುಗಳನ್ನ ಸ್ವೀಕಾರ ಮಾಡಿದ್ದೀವಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೇ ರೀತಿಯಾದಂಥ ವ್ಯವಸ್ಥೆ ಇದ್ದೇ ಮುಂದೆನೂ ಇರ್ತದೆ. ಯಾಕಂದರೆ ಪ್ರತಿಭಟನೆ ಮಾಡಿದ ತಕ್ಷಣ ಸರ್ಕಾರ ಇಮಿಡಿಯೇಟ್ ಆಗಿ ಅವ್ರಿಗೆ ನಾವು ಕೆಲವು ಸಂದರ್ಭದಲ್ಲಿ ಸೊಲ್ಯೂಷನ್ ಕೊಡೋಕ್ಕಾಗಲ್ಲ ಕೆಲವು ಸಂದರ್ಭದಲ್ಲಿ. ಸೊ ಯಾವ್ದ್ಯಾವ್ದು ಪ್ರಮುಖವಾದಂಥ ಡಿಮ್ಯಾಂಡ್ಗಳೇನಿರ್ತತೆ ಅದಕ್ಕೆ ಇಲಾಖೆವಾರು ನಮ್ಮ ಸರ್ಕಾರ ವತಿಯಿಂದ ಅವರಿಗೆ ಏನಾಗಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸ ಸರ್ಕಾರ ಇಲಾಖೆ ಎರಡೂ ಮಾಡುತ್ತಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಕಬ್ಬು ಕಟಾವು ಮಾಡ್ತಾ ಇದ್ದಾರೆ ಕಾರ್ಮಿಕರಿದ್ದಾರೆ, ಅವ್ರಿಗೆ ಏನಾದರೂ ನಿಮ್ಮ ಇಲಾಖೆಯಿಂದ ಕಾರ್ಡ್ ಕೊಡುವ ವ್ಯವಸ್ಥೆ ಆಗ್ಬೋದಾ? ಒಂದು ವಿಶೇಷ ಯೋಜನೆ ಜಾರಿ ಆಗ್ಬೋದಾ ಸರ್?
ನೋಡಿ, ಇದೆಲ್ಲ ಡಿಮಾಂಡ್ ಕರೆಕ್ಟಾಗಿದೆ. ಇದನ್ನು ಜಸ್ಟಿಫಿಕೇಷನ್, ಯಾಕಂದ್ರೆ ನಮ್ಮ ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ಇವತ್ತು ಇನ್ನಾದರೂ ಸುಮಾರು ಒಂದು ಕೋಟಿ ಎಪ್ಪತ್ತು ಲಕ್ಷ ಜನ ಅನ್ಆರ್ಗನೈಸ್ ಬೋರ್ಡ್ನಲ್ಲಿದ್ದಾರೆ. ಸೊ ಅನ್ಆರ್ಗನೈಸ್ ಅಂದರೆ ಎಲ್ಲರೂ ಬಂದರು, ಕಬ್ಬು ಕಟಾವು ಮಾಡೋರು ಕೂಡ ಅನ್ಆರ್ಗನೈಸ್ಡ್ ಬಂದರು. ಈಗ ನಾವು ಅದರಲ್ಲಿ ಇಪ್ಪತ್ತೈದು ಸೆಕ್ಟರ್ಗಳನ್ನ ಹುಡುಕ್ಬಿಟ್ಟು ಯಾರ್ಯಾರು ಪ್ರಮುಖವಾಗಿ ಸಣ್ಣ ಸಣ್ಣ ವ್ಯವಹಾರಗಳನ್ನ ಮಾಡ್ತಾರೆ ಅಂತ ಅಂಥವ್ರನ್ನ ಹುಡುಕ್ಬಿಟ್ಟು ಇವತ್ತು ಸುಮಾರು ಇಪ್ಪತ್ತೈದು ಸೆಕ್ಟರ್ಗಳಿಗೆ ನಾವು ಇವತ್ತು ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡನ್ನು ಕೊಡ್ತಾ ಇದ್ದೀವಿ. ನಾವು ಮಾನ್ಯ ಮುಖ್ಯಮಂತ್ರಿಯಲ್ಲಿ ಸ್ವಲ್ಪ ದುಡ್ಡನ್ನು ಕೇಳಿದ್ದೇವೆ. ಆ ದುಡ್ಡು ನಮಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಿಕ್ಕರೆ ಸಂಪೂರ್ಣವಾಗಿ ಅನ್ಆರ್ಗನೈಸ್ ಬೋರ್ಡಿಗೆ ಎಲ್ಲರಿಗೆ ಸಹಕಾರ, ಎಲ್ಲರಿಗೆ ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡ್ ಕೊಡ್ತಕ್ಕಂಥ ಕೆಲಸ ಮಾಡ್ಬೋದು. ಸೊ ಇದು ಅವರ ಡಿಮಾಂಡ್ ಏನಿದೆ ಸರಿ ಇದೆ, ಆದರೆ ನಮಗೆ ಇನ್ನೂ ಸಮ ಕಾಲಾವಕಾಶನೂ ಬೇಕು, ಇನ್ನೂ ಟೈಮು ಬೇಕಾಗುತ್ತೆ.
ಸರ್, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಅಂದ್ರೆ
ನಡೀತಾ ಇದೆ ಅಲ್ಲ
ನಿನ್ನೆ ಅಷ್ಟೇ ಇಡೀ ದಿನ ಕೋಲಾಹಲ ಆಯಿತು. ಚರ್ಚೆ ಯಾವಾಗ ಮಾಡೋದು ಸರ್? ಎರಡು ದಿನ ಮಾತ್ರ ಬಾಕಿ ಇದೆ.
ಅದೇ. ಈಗ ಅವರು ಬಿ ಜೆ ಪಿಯವರು ಯಾವಾಗ ಇದನ್ನ ತಗೊಳ್ತಾರೆ, ಅವ್ರು ಬರೆದು ಕೊಡಬೇಕಲ್ವ? ಅಲ್ಲಿ ಯಾರು ಬರೆದು ಕೊಡ್ಬೇಕೆಲ್ಲ? ಯಾವ ಯಾವ ಸಮಯದಲ್ಲಿ ಏನಾಗಬೇಕಂತ ಯಾರು ಬರೆದು ಕೊಡ್ತಾರೆ? ಯಾರು ಬರೆದು ಕೊಡಬೇಕು?
ಯಾಕಂದ್ರೆ ಎರಡರಿಂದ ಮೂರು ದಿನ ಬಾಕಿ ಅಷ್ಟೇ ಸರ್, ಬರೀ ಚರ್ಚೆ ಮಾತ್ರ.
ನಾನು ಕೇಳ್ತಿರೋದೇನು ಸರ್, ಈಗ ಅದನ್ನೇ ಅವರಿಗೆ
ಹೊರಗಡೆ ಅಷ್ಟೇ ಮಾತಾಗ್ತಾ ಇದೆ, ಮಾತಾಡ್ತೀವಿ ಅಂತ ಹೇಳಿ. ಆದ್ರೆ ಒಳಗಡೆ ಸದನದಲ್ಲಿ ಯಾರು ಮಾತಾಡ
ಅಲ್ರಿ, ಈಗ ನಾವೇನು ಮಾಡ್ಬೇಕೇನು ಹೇಳ್ರಿ? ನೀವು ಅವ್ರನ್ನ ಮಾತು ಕೇಳಲ್ವಾ ನೀವು ಅವರಿಗೆ?
ಕೇಳಿದೀವಿ ಸರ್, ಅವ್ರನ್ನ ನಿಮ್ಮ ಮೇಲೆ ಹಾಕ್ತಾರೆ, ಅವರೇ
ಅವ್ರು ಉತ್ತರ ಕೊಡ್ತಾರೆ.
ಅಲ್ಲ ಅಲ್ರಿ, ನಿಮ್ಮ ಅಲ್ಲ ನೀವು ನೀವು ಜರ್ನಲಿಸಮ್ ಮಾಡಿದ್ರೆ ನಮ್ಗಿಂತ ಇಂಟೆಲಿಜೆಂಟ್ ನೀವು ಇದ್ದೀರಿ ತಾನೇ?
ಅವಕಾಶ ಕೊಡ್ತಾ ಇಲ್ಲ ಅಂತ ಹೇಳಿ.
ಮತ್ತು ಅವ್ರು ಯಾವಾಗ ಯಾವಾಗ ನಿನ್ನೆ ಎಷ್ಟು ಗಂಟೆವರೆಗೆ ನಡೆಸಿವಿ ಅಸೆಂಬ್ಲಿ?
ಒಂದೂವರೆ.
ಮತ್ತು ಯಾರು ನಡೆಸಿದಾರೆ ಇಷ್ಟು ಕಾಲ ಯಾಕೆ ಕೊಡ್ತಾ ಇದ್ದೀವಿ? ಎಲ್ಲ ವಿಷಯಗಳನ್ನ ಆಗ್ಬೇಕಂತ ತಾನೇ ಕಾಲ ಕೊಡ್ತಾ ಇರೋದು. ನಮ್ಮ ಯು ಟಿ ಖಾದರ್ ಅವರು ವಿಶೇಷವಾಗಿ ನಮ್ಮ ಸ್ಪೀಕರ್ ಏನಿದ್ದಾರೆ, ಇವರು ಕೊಟ್ಟಷ್ಟು ಮೋರ್ ನಂಬರ್ ಆಫ್ ಅವರ್ಸ್ ಇತಿಹಾಸದಲ್ಲಿ ಯಾವುದೇ ಒಂದು ಸರ್ಕಾರ, ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಮಾಡ್ತಕ್ಕಂಥದ್ದು, ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತಕ್ಕಂಥದ್ದು, ರಾತ್ರಿ ಹನ್ನೆರಡುವರೆಗೆ ಯಾಕೆ ಮಾಡ್ತಾ ಇದ್ದೀವಿ? ಚರ್ಚೆಗೆ ಅವಕಾಶ ಕೊಡ್ಬೇಕು ತಾನೇ ಇರ್ತಕ್ಕಂಥದ್ದು. ಮತ್ತು ಅವ್ರು ಸದುಪಯೋಗ ಪಡಿಸ್ಕೋಬೇಕು ಇದನ್ನು.
ಬಿಜೆಪಿ ಅವರು ವಾಪಸ್ ಕೊಡ್ತಾ ಇಲ್ಲ.
ಆದರೆ ವಿಷಯಗಳನ್ನ ಅವ್ರು ತಗೋಬೇಕು ತಾನೇ. ಮೊನ್ನೆ ತಾನೇ ಮಾತನಾಡಿದ್ವಿ, ಸ್ಪೀಕರ್ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ ಮಾತಾಡಲಿಕ್ಕೆ.
Okay sir.
Thank you, ನಮಸ್ಕಾರ.